ಬಳ್ಳಾರಿ ನಗರದ ರೂಪನಗುಡಿ ರಸ್ತೆಯಲ್ಲಿರುವ ರಯಾನ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಇಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯ ವಿದ್ಯಾರ್ಥಿಗಳವರೆಗೂ ಕೃಷ್ಣ ರಾಧಾ ವೇಷಭೂಷಣ ಧರಿಸಿ ವೇದಿಕೆಯನ್ನು ಅಲಂಕರಿಸಿದರು ಭಕ್ತಿ ಹಾಗೂ ಸಂಸ್ಕೃತಿ ಮೆರೆಯುವ ನೃತ್ಯ ಗೀತೆಗಳಿಂದ ಶಾಲಾ ಆವರಣವೇ ಕಣ್ತುಂಬಿತು ಈ ಸಂದರ್ಭದಲ್ಲಿ ಲೇಡ್ಕರ್ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್ ಮಾತನಾಡಿ ರಯಾನ್ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಿಶೇಷತೆ ಅಂದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಎನ್ನುವ ಯಾವುದೇ ಭೇದವಿಲ್ಲ ಎಲ್ಲ ಮಕ್ಕಳು ಒಂದೇ ಮನೋಭಾವದಿಂದ ರಾಧಾಕೃಷ್ಣ ವೇಷ ಹಾಕಿಕೊಂಡು ವೇದಿಕೆಗೆ ಬಂದು ದೇಶಕ್ಕೆ ಒಗ್ಗಟ್ಟಿನ ಸಂದೇಶ ನೀಡಿದ್ದಾರೆ ಈಗಲಾದ್ರೂ ಕೋಮುವಾದ ಮಾಡುವವರು ಪಾಠ ಕಲಿಯಲಿ ಎಂದಿನ ಮಕ್ಕಳಿಗೆ ಬಾಲ್ಯದಿಂದಲೇ ಸಹೋದರತ್ವದ ಮೌಲ್ಯವನ್ನ ಬೆಳೆಸಬೇಕು ಜಾತಿ ಧರ್ಮ ಯಾವುದೇ ಇಲ್ಲ ಜಗತ್ತಿನಲ್ಲಿ ಒಂದೇ ಧರ್ಮ ಅದುವೇ ಮಾನವ ಧರ್ಮ ನಾವು ಎಲ್ಲರೂ ಒಂದಾಗಿ ಭಾವೈಕ್ಯತೆಯಿಂದ ಬದುಕೋಣ ಎಂದು ಕರೆ ನೀಡಿದರು ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ ಶಿಕ್ಷಕ ವೃಂದ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದ್ದರು ಕಣ್ತುಂಬಿಕೊಂಡ ಪೋಷಕರು ಸಂತಸ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ವಕ್ ಬೋರ್ಡ್ ಅಧ್ಯಕ್ಷರಾದ ಹುಮಾಯುನ್ ಖಾನ್ ಮರಿಸ್ವಾಮಿ ರೆಡ್ಡಿ ರಾಯನ್ ಶಾಲೆಯ ಸಂಸ್ಥಾಪಕರಾದ ಕೆಎಂ ಅಬ್ದುಲ್ ಅಜೀಜ್ ಸೇರಿದಂತೆ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಆಡಳಿತ ಮಂಡಳಿಯವರು ಮತ್ತು ಶಾಲೆಯ ಪೋಷಕರು ಉಪಸ್ಥಿತರಿದ್ದರು ರಾಧಾ ಮತ್ತು ಕೃಷ್ಣ ಅವರ ಒಂದು ಅಹ್ ಏನ್ ಇದನ್ನ ಮಾಡಿದ್ರು ಫ್ಯಾನ್ಸಿ ಡ್ರೆಸ್ ಹಾಕಿದ್ರು ನನಗೆ ಒಂದು ಇವತ್ತು ಈಗಾಗ್ಲೇ ನಮ್ಮ ಮುಖ್ಯ ಗುರುಗಳು ವಿಚಾರವಾಗಿ ಹೇಳಿದರೆ ಶ್ರೀ ಕೃಷ್ಣ ಅಂದ್ರೆ ಎಂಟನೇ ಅವತಾರ ಈ ದಶಾವತಾರದಲ್ಲಿ ಎಂಟನೇ ಅವತಾರ ಎಂಟನೇ ಮಗ ಅಂತ ಹೇಳಿ ಇದು ಒಂದು ಪುರಾಣ ಪುರುಷ ಇದೊಂದು ದೈವತ್ವವನ್ನು ಪಡೆದಿರತಕ್ಕಂಥದ್ದು ಇದಕ್ಕೆ ದೊಡ್ಡ ಹಿನ್ನೆಲೆ ಇದೆ ಭಾವನೆಗಳಿದಾವೆ ಇದರಿಂದಗಡೆ ಒಂದು ದೊಡ್ಡ ಕಥೆನೇ ಇದೆ ಅದೊಂದು ಈ ಸಂದರ್ಭ ಅಲ್ಲ ಆದ್ರೆ ಒಂದು ಮಾತ್ರ ಹೇಳ್ತೀನಿ ಶ್ರೀಕೃಷ್ಣನ ಆದರ್ಶಗಳು ಅವ್ರ ಮುಖ್ಯ ಮೂಲ ಏನಂತಂದ್ರೆ ಯಾವಾಗ ಯಾವಾಗ ಈ ದೇಶದಲ್ಲಿ ಈ ಪ್ರಪಂಚದಲ್ಲಿ ಭೂಮಿ ಮೇಲೆ ಅಧರ್ಮ ಪ್ರಾರಂಭ ಆಗ್ತದೋ ಅಧರ್ಮ ಸ್ಥಾಪನೆ ಆಗ್ತದೋ ಅಧರ್ಮ ಅಂದ್ರೆ ಇವತ್ತು ಗೊತ್ತಾಗಿದೆ ತಮ್ಗೆ ಏನ್ ಆಗ್ತಿದೆ ದೇಶದಲ್ಲಿ ಒಂದ್ ದೇಶದಲ್ಲಿ ಅಂತ ಹೇಳಿದ್ರೆ ಯಾವಾಗ ಯಾವಾಗ ಅಧರ್ಮ ಸ್ಥಾಪನೆ ಆಗ್ತದೋ ಯಾವಾಗ ಯಾವಾಗ ದುಷ್ಟ ಶಕ್ತಿಗಳು ನಮ್ಮ ನಾಳಿಕೆ ಪ್ರಚೋದನೆ ಮಾಡ್ತಾವೋ ಬಯಸ್ತಾವೋ ಆ ಸಂದರ್ಭದಲ್ಲಿ ಮತ್ತೆ ಹುಟ್ಟಿ ಹುಟ್ಟಿ ಬರ್ತೀನಿ ಹುಟ್ಟಿ ಬಂದು ಶಿಷ್ಟ ಸಂಹಾರ ಮಾಡಿ ಶಿಸ್ಟ ಶಿಷ್ಟರ ರಕ್ಷಣೆ ಮಾಡ್ತೇನೆ ಉದ್ದೇಶನೇ ಇವತ್ತು ಕೃಷ್ಣ ಗನ್ಮಾಟಿಯ ಒಂದು ಸಂದರ್ಭ ಅಂತ ಈ ಸಂದರ್ಭಕ್ಕೆ ಇಷ್ಟಪಡ್ತೇನೆ ಅದ್ರ ನಾನು ಈಗ ಒಂದು ಕನ್ಕಂಡಿದ್ದೇನೆ ಅಂದ್ರೆ ರಯಾನ ಪಬ್ಲಿಕ್ ಸ್ಕೂಲ್ ಏನಿದೆ ನಾನು ನೋಡ್ತಾ ಇದ್ದೀನಿ ಉಮಾಯನ ಹೇಳಿದೆ ಅಣ್ಣ ಇವತ್ತು ನಾವ್ ಇಷ್ಟ ಮಕ್ಕಳು ಇದ್ದಾರೆ ಇವ್ರು ಯಾರು ಹಿಂದೂ ಮಕ್ಕಳಲ್ಲ ಹಿಂದೂ ಮಕ್ಕಳ ಜೊತೆಗೆ ಮುಸ್ಲಿಮ್ಸ್ ಉಳಿಸೇ ಅವ್ರು ಕೃಷ್ಣ ಆಗಿದ್ದಾರೆ ರಾಧೆ ಆಗಿದ್ದಾರೆ ಆಚಾರ್ಯ ಆಗಿದೆ ಇಲ್ಲಿ ಧರ್ಮ ಇಲ್ಲಿದೆ ನಿಮಗೆ ಯಾವ್ದು ಹಿಂದೂ ಧರ್ಮ ಯಾವ್ದು ಮುಸ್ಲಿಂ ಧರ್ಮ ಯಾವ್ದು ಕ್ರಿಶ್ಚಿಯನ್ ಧರ್ಮ ಎಲ್ಲಾ ಧರ್ಮಗಳನ್ನು ಮೀರಿರ್ತಕ್ಕಂಥದ್ದು ಮಾನವೀಯ ಧರ್ಮ ಈ ಮಾನವೀಯ ಧರ್ಮವನ್ನು ಈ ಶಾಲೆಯಲ್ಲಿ ಪಾಲಿಸ್ತಾ ಇದ್ದಾರೆ ಇವತ್ತು ಮಕ್ಕಳು ನಾನು ಹೆಸರು ಕೇಳ್ತಾ ಇದ್ದೆ ಪಿಕ್ ಮಾಡಿ ಹಿಟ್ ಮಾಡಿ ಚೆಕ್ ಮಾಡಿದಾಗ ಮುಸ್ಲಿಂ ಹುಡುಗರು ಸಹ ಕೃಷ್ಣನ ವೇಷ ಹಾಕೊಂಡಿದ್ದಾರೆ ಮುಸ್ಲಿಂ ಹುಡುಗಿಯರು ಸಹ ರಾಧೆಯ ವೇಷ ಹಾಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರ ತಂದೆ ತಾಯಿ ಡೆಡಿಕೇಟ್ ಮಾಡಿ ಅವ್ರಿಗೆ ಬಟ್ಟೆ ತಗೊಂಡ್ ಬಂದು ಅದನ್ನ ವೇಷ ಹಾಕ್ಸಿ ಕಲಿಸಿದ್ರಲ್ಲ ನಿಜವಾಗ್ಲೂ ಆ ತಾಯಿ ಅಂದ್ರೆ ಈಗ ನನ್ನ ನಿಜವಾಗ್ಲು ಇದೊಂದು ದೊಡ್ಡ ಅದ್ಭುತವಾಗಿರ್ತಕ್ಕಂಥದ್ದು ಮಾನವೀಯ ಧರ್ಮ ಮಾತ್ರ ಯಾವಾಗ್ಲೂ ಈ ಪ್ರಪಂಚದಲ್ಲಿ ನಿಲ್ಲುತ್ತೆ ಈ ದೇಶದಲ್ಲಿ ಬೇರೆ ಅರ್ಥ ಮಾಡ್ತಿರ್ಬೇಕು ಈ ಕೃಷ್ಣ ಜನ್ಮಾಷ್ಟಮಿ ದಿನದಿಂದ ನಾನು ಮಾತಾಡ್ತೀನಿ ಮನಸ್ಸಿನಲ್ಲಿ ಆ ಕೋಮು ಈ ಕೋಮು ಆ ಭಾವನೆ ಈ ಭಾವನೆ ಅಂತಿದ್ರೆ ದಯಮಾಡಿ ತಗಿರಿ ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಮುಸಲ್ಮಾನ್ ಸಿಖ್ ಸಾಯಿ ಎಲ್ಲ ಒಂದೇ ಒಂದೇ ತಾಯಿ ಮೊದಲವಾಗಿ ಅನ್ನತಮ್ ದೊಡ್ಡ ನಮ್ಮನ್ನು ವಿಷಿ